ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು ಜಗತ್ತಿನ ಮೊಟ್ಟ ಮೊದಲನೇ Anubhava mantapa ಪ್ರಜಾಪ್ರಭುತ್ವ, ಆ ಮೂಲಕ ಲಿಂಗಾಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಅದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಹೇಳಬಹುದು. ಅದೇ ರೀತಿ ಭಾರತ ದೇಶ ಅನೇಕರ ಗುಲಾಮಗಿರಿಲಿಂದ ಸ್ವತಂತ್ರವಾದ ನಂತರ ಭಾರತದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರನ್ನು ಮಹಿಳಾ ಲೋಕಕ್ಕೆ ಸ್ವತಂತ್ರ ವಿಚಾರದ ಜ್ಞಾನವನ್ನು ನೀಡಿದ ಉಡುತಡಿ, ಶಿವಮೊಗ್ಗ ಜಿಲ್ಲೆಯ ಉಡುತಡಿಲಿಂದ ಬಸವಣ್ಣನವರ ಅನುಭವ ಮಂಟಪಕ್ಕೆ ಬಂದು ಸಾವಿರಾರು ವಚನಗಳು, ಅಂದರೆ ಈ ದೇಶದಲ್ಲಿ ಸ್ವಾರ್ಥಿಗಳು, ಕುತಂತ್ರವಾದಿಗಳು ಅನೇಕ ಮೂಢ ರೂಢಿಯನ್ನು ಹಾಕಿ ಜನರಿಗೆ ಶೋಷಣೆ ಮಾಡ್ತಕ್ಕಂಥದ್ದು ಕಂಡು ಅಕ್ಕ ಮಹಾದೇವಿರವರು ಆ ಎಲ್ಲ ಮೂಢ ರೂಢಿಗೆ ಅಜ್ಞಾನದ ಕಸವನ್ನು ತೆಗೆಯಲು ಸಾವಿರಾರು ವಚನಗಳನ್ನು ಬರೆದಿದ್ದಾರೆ. ಅಂತಹ ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ Basava Kalyan ಶರಣರ ನಾಡು Anubhava mantapa Basava Kalyanದಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಅಲ್ಲಮ ಪ್ರಭುರವರ ವಚನ. ಶಿವಗುರು ಎಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು. ಇಂತಿಹಿ ಪಂಚವಿಧವೇ ಪಂಚಬ್ರಹ್ಮವೆಂದು ಅರುಹಿದ ಮಹಾಮಹಿಮ ಸಂಗನ ಬಸವಣ್ಣನವರು ಎನಗೆಯು ಗುರು, ನಿಮಗೆಯು ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಎರಡು ಕೋಟಿ ಎಂಬತ್ತು ಲಕ್ಷ ವಚನಗಳನ್ನು ಬರೆದಿರ್ತಕ್ಕಂತಹ ಮಹಾ ಶಿವಯೋಗಿ ಶರಣರೇ ಅಲ್ಲಮಪ್ರಭುರವರೇ ಬಸವಣ್ಣನವರ ಬಗ್ಗೆ ಗುಣಗಾನ ಮಾಡಿದ್ದಾರೆ. ಇನ್ನೊಂದು ಮಡಿವಾಳ ಮಾಚಿ ತಂದೆರವರ ವಚನ ಬಸವಣ್ಣನವರ ಬಗ್ಗೆ ಹೊಗಳಿರ್ತಕ್ಕಂಥದ್ದು. ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ. ಆಯತ ಸ್ವಾಯತ ಸನ್ನಿಹಿತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದವು ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಹೇಳಿರೋ, ಇತ್ತ ಬಲ್ಲಡೆ ನೀವು ಕೇಳಿರೋ, ಬಸವ ಬಸವ ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ, ಮಜ್ಜನಕ್ಕೆ ಎರೆಯದವನ ಭಕ್ತಿ ಅಂದರೆ ಎದೆಯ ಮೇಲೆ ಲಿಂಗವನ್ನು ಧರಿಸಿ ಬಸವಣ್ಣನವರ ಹೆಸರು ಪಡೆಯಲಾರದೆ ನಾವು ಕಟ್ಟಿಕೊಂಡಿರ್ತ ಲಿಂಗದ ಮೇಲೆ ಉದಕ ನೀರು ಹಾಕಿದರೆ ಭಕ್ತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಭಕ್ತಿ ಆಗಲು ಯಾವಾಗ ಸಾಧ್ಯವಿದೆ ಅಂದರೆ ಮಹಾತ್ಮ ಬಸವಣ್ಣನವರ ಹೆಸರು ಹೇಳಿಕೊಂಡು ಈ ಲಿಂಗದ ಮೇಲೆ ನೀರು ಹಾಕಿದರೆ ಮಾತ್ರ ಭಕ್ತಿಯಾಗುತ್ತೆ ಎಂದು ಮಡಿವಾಳ ವೀರ ಗಣಾಚಾರಿ ಮಡಿವಾಳ ಮಾಚಿ ತಂದೆಯವರು ಹೇಳಿದ್ದಾರೆ. ಬಸವ ಬಸವ ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಸೊನ್ನಲಾಪುರ ಸಿದ್ದರಾಮೇಶ್ವರ ಕೂಡ ವಚನ ಹೇಳಿದ್ದಾರೆ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಯಮಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ನಿಮ್ಮ ಹೆಸರಂದರೆ ಯಾರ್ದು? ನಿಮ್ಮ ಹೆಸರಂದರೆ ಯಾರು?
ಈ ದೇಹವೆಂಬ ದೇಗುಲದೊಳಗೆ ಇರ್ತಕ್ಕಂಥ ಸೃಷ್ಟಿಕರ್ತ ಅಂತಹ ದೇವ ಎಲ್ಲರ ಒಳಗೆ ಇರುವತಕ್ಕಂಥ ದೇವ ಒಬ್ಬನೇ. ಆ ದೇವನನ್ನು ಅರಿತುಕೊಳ್ಳುವ ಸಲುವಾಗಿ ಇಷ್ಟಲಿಂಗವನ್ನು ಕೊಡೋದರ ಮೂಲಕ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೇ. ಸೊನಲಾಪುರ ಸಿದ್ದರಾಮೇಶ್ವರ ಹೇಳ್ತಾರೆ. ಇನ್ನೊಂದು ಅಕ್ಕ ಮಹಾದೇವಿರವರ ವಚನ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವುಗಳೆಲ್ಲವಕ್ಕೂ ಬಸವಣ್ಣನೇ ದೇವರು. ಚನ್ನಮಲ್ಲಿಕಾರ್ಜುನ ದೇವ ಎನಗೂ ನಿಮಗೂ ಎಮ್ಮ ಶರಣರಿಗೂ ಬಸವಣ್ಣನೇ ದೇವರು. Basava Kalyan ದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ದುಡಿಯುವ ವರ್ಗದವರು ಅಣ್ಣ ಬಸವಣ್ಣನವರ ಬಗ್ಗೆ ಗುಣಗಾನ ಮಾಡಿದ್ದಾರೆ. ಆದರೆ ಬಸವಣ್ಣನವರು ಏನು ಹೇಳುತ್ತಾರೆ, ಅವರದೊಂದು ವಚನ ಹೇಳಿ ತಮ್ಮ ವಿಚಾರ ಮುಗಿಸೋಣ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೇ ದಿವ್ಯ. ಬಸವಣ್ಣನವರು ಶರಣರ ವಚನಗಳನ್ನು ಭಾವಾರ್ಥ ಅರಿತುಕೊಳ್ಳಲು ವಿಫಲವಾಗಿವೆ ನಮ್ಮನ್ನು ಆಳುವ ಎಲ್ಲ ಒಂದು ವರ್ಗ. ಆ ವಚನಗಳಿಗೆ ಅರ್ಥವೇ ಬೇರೆ ಇರುತ್ತದೆ, ಅವರು ಹೇಳುವ ಅರ್ಥನೇ ಬೇರೆ. ಆದ್ದರಿಂದ ಈ ಮುಂದಿನ ದಿನಗಳಲ್ಲಿ ಮಹಾತ್ಮ ಬಸವಣ್ಣನವರನ್ನು ಲಿಂಗಾಯತ ಧರ್ಮದ ಗುರು ಎಂದು ಯಾರು ಒಪ್ಪಿಕೊಳ್ಳುವುದಿಲ್ಲವೋ ಅಂಥವರನ್ನು ಜನ ತಿರಸ್ಕಾರ ಮಾಡಲಿದ್ದಾರೆ. ಕೆಲವು ಮುಗ್ಧ ಜನರು ಹೋಗುತ್ತಾರೆ ಅವರ ಗುಲಾಮರಾಗಿ, ಆದರೆ ಜೀವನದಲ್ಲಿ ಪರ್ವ ಪರಿವರ್ತನೆ ಆಗಲು ಸಾಧ್ಯವೇ ಇಲ್ಲ. ಯಾವಾಗಲೂ ಅಜ್ಞಾನಿಗಳಾಗಿ ಗುಲಾಮರಾಗಿಯೇ ಉಳಿಯಬೇಕಾಗುತ್ತದೆ. ಈ ಗುಲಾಮಗಿರಿಲಿಂದ ಹೊರಗೆ ಬರಲು ಜಗತ್ತಿಗೆ ಒಬ್ಬನೇ ಒಬ್ಬ ದೇವರು, ಆ ದೇವನನ್ನು ತೋರಿಸಿದವರು ಮಹಾತ್ಮ ಬಸವಣ್ಣನವರು ಮತ್ತು ನಮ್ಮ ಶರಣರು ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ಆದ್ದರಿಂದ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಂಡು ಸರಳ ಜೀವನಕ್ಕಾಗಿ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ಬಹಳಷ್ಟು ಜನ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಐವತ್ತು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪಿಸುವ ಕಾರ್ಯ ಯಾರ್ಯಾರು ಮಾಡುತ್ತಿರಲ್ಲ, ಆವಾಗ ಮಾತ್ರ ಸ್ವಚ್ಛ ಭಾರತ ಕಟ್ಟಲು ಬರುತ್ತದೆ ಸ್ವಚ್ಛ ಮನಸ್ಸುಗಳಿಂದ ಎಂದು ಹೇಳುತ್ತಾ, ಕೊನೆಯದಾಗಿ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಮತ್ತೊಮ್ಮೆ ಶರಣು.